Thank you.
ನೀನ್ thank
ಗೋತಿ ಮನೆಗೆ ಏಳು ಕೆಜಿ ಆರು ಕೆಜಿ.
ಇದೆಲ್ಲ ugadicelbration ಮಾಡಕ್ಕೆ ನನ್ನ ಅಶ್ವಮಾಯಿ ಮನೆಗೆ ಹೋಗ್ತಾ ಇದ್ದೀವಿ. ಆಮೇಲೆ ಬರ್ಡೇ ಕೂಡ ಮಾಡಕ್ಕೆ. Let's go.
ಇವಾಗ ಟೈಮ್ ಬಂದು ಒಂದು ಗಂಟೆ ಆಯಿತು. ಕರೆಕ್ಟಾಗಿ ಊಟ ಟೈಮಿಗೇನೆ ಹೊರಟಿದ್ದೀವಿ. ಏನಾಗತ್ತೆ ಹೇಳ?
White colour
ಹೊಸ ಡ್ರೆಸ್ ಹಾಕು ಅಂದರೆ ಹಳೆ ಡ್ರೆಸ್ನೇ ಹಾಕೊಂಡಿದ್ದೆ ಮತ್ತನು. ಬಾ ಬಾ ಮನೆ, ಅಲ್ಲೆಲ್ಲ ತುಳಿಬಾರ್ದು ಬಾ. ನಾವು ಬರುವಾಗ ಅಡುಗೆ ಆಲ್ಮೋಸ್ಟ್ ಎಲ್ಲ ಫಿನಿಶ್ ಆಗಿತ್ತು. ಹೋಳಿಗೆ ಒಂದು ಬಾಕಿ ಇತ್ತು. ಎಲ್ಲನೂ ಪಾಪ ಮಾಯಿ ಒಬ್ಬರೇ ಮಾಡಿದರು. ನಾನು ಬೇಗನೆ ಬರೋಣ ಅಂತ ಸ್ವಲ್ಪ ಅವ್ರಿಗೇನಾದರೂ ಹೆಲ್ಪ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ನನಗೆ ಹೆಲ್ತ್ ಅಷ್ಟು ಸರಿ ಇಲ್ಲದಿರೋದ್ರಿಂದ ಮತ್ತು ರಾತ್ರಿ ನಿದ್ದೆ ಸಹ ಇರಲಿಲ್ಲ, ನನಗೆ ಕಿವಿ ನೋವು ಬಂದುಬಿಟ್ಟಿತ್ತು ಶೀತಕ್ಕೆ. ಹಾಗಾಗಿ ನಾನು ಬರೋದು ಒಂಚೂರು ಲೇಟ್ ಆಯಿತು. ಇವಾಗ ಎಲ್ಲರೂ ಒಟ್ಟಿಗೆ ಊಟಕ್ಕೆ ಕೂತ್ಕೊಳ್ಳುವ ಅಂತೇಳಿ ನಾನು, ಪ್ರಾಗ್ಯ, ಅವ್ರು ಮೂರು ಜನ ಅಷ್ಟೇ ಇದ್ದಿದ್ದು. ಮತ್ತು ಯಾರೇನು ನೆಂಟರೆಲ್ಲ ಇರಲಿಲ್ಲ. ಹಾಗಾಗಿ ಎಲ್ಲವನ್ನು ತಂದಿಟ್ಕೊಂಡು ಒಟ್ಟಿಗೆ ಕೂತ್ಕೊಳ್ಳೋಣ ಅಂತ ಊಟಕ್ಕೆ ಕೂತ್ಕೊಂಡ್ವಿ. ಹಾಗೆ ಇಷ್ಟೊಂದು ವೆರೈಟಿ ಅಡುಗೆಗಳು ಮಾಡಿದರು ಮಾಯಿ ಒಬ್ಬರೇ. ಹಾಗೆ ಹಾಗೆ ಈ ಸಲದ ugadicelbration ನಮಗೆ ಈ ಥರ ಇತ್ತು. ಸಂಜೆ ಟೈಮಲ್ಲಿ ಚಂದ್ರನ ನೋಡೋಕ್ಕಂತ ಮೇಲ್ಗಡೆ ಬಂದ್ವಿ ಟೆರೆಸ್ ಮೇಲೆ. ಆದರೆ ಇನ್ನೂ ಸನ್ಸೆಟ್ಟೇ ಆಗಿರಲಿಲ್ಲ. ಮತ್ತು ತುಂಬ ಒಂದು ಏಳು ಗಂಟೆ ಏಳು ಕಾಲು ತನಕ ನೋಡಿದ್ವಿ, ಚಂದ್ರ ಕಾಣಿಸ್ಲೇ ಇಲ್ಲ. ಪ್ರಾಗ್ಯ ಕೇಕ್ ಕಟ್ ಮಾಡೋಣ ಕೇಕ್ ಕಟ್ ಮಾಡೋಣ ಅಂತ ಹೇಳ್ತಿದ್ಲು. ಹಾಗೆ ಕೆಳಗೆ ಸೀದಾ ಬಂದ್ವಿ. ಈ ಸಲ ಪ್ರಾಗ್ಯನ ಬರ್ಡೇ, ಲಾಸ್ಟ್ ಟೈಮ್ ಕೂಡ ಮಾಯಿ ಒಂದು ಕೇಕ್ ತಂದು ಕಟ್ ಮಾಡಿದರು. ಈ ಸಲ ಕೂಡ ಕೇಕನ್ನು ತಗೊಬಂದಿದ್ರು. ಸೊ ಹಾಗಾಗಿ ಈ ಸಲ ಪ್ರಾಗ್ಯನ ಬರ್ಡೇ ಇಲ್ಲೇ ಕೇಕ್ ಕಟ್ ಮಾಡಿದ್ದು. ಪ್ರಾಗ್ಯಂಗೆ ನನ್ನ ಅಕ್ಕನ ಮಗಳು ಬರಬೇಕಂತೆ, ಅವಳು ಬರೋ ತನಕ ಇವಳು ಕೇಕ್ ಕಟ್ ಮಾಡಲ್ಲ ಅಂತೆ. ಹಾಗಾಗಿ ಅವಳು ಬಂದಮೇಲೆ ಇನ್ನೊಂದು ಕೇಕ್ ತಂದು ನಾವು ಅವರ ಅವಳ birthdaycelbration ಮಾಡಬೇಕು.
ಆನ್ ಮಾಡಿದಲ್ಲ.
Thank you.
ನೀ
ಅಪ್ಪಣ್ಣ.
ಹಾಗೆ ಇವತ್ತು ಪ್ರಾಗ್ಯನ birthdaycelbration ನಮ್ಮದು ಮಾಯಿ ಮನೆಯಲ್ಲೇ ಆಯಿತು. ಸಿಂಪಲಾಗಿ ಒಂದು ಕೇಕ್ ಕಟ್ಟಿಂಗ್, ಒಳ್ಳೆ ಯುಗಾದಿ ಹಬ್ಬದ ದಿವಸನೇ ಬರ್ಡೇ ಬಂದಿತ್ತು, ಹಾಗಾಗಿ ತುಂಬ ಗ್ರ್ಯಾಂಡಾಗಿ ಆಯಿತು ಅಂತಲೇ ಹೇಳ್ಬೋದು. ಮಕ್ಕಳಿಗೇನಷ್ಟೇ ಅಲ್ವಾ, ಕೇಕ್ ಕಟ್ ಮಾಡಬೇಕು ಅಷ್ಟೇ, ಅಷ್ಟಿದ್ರೆ ಸಾಕಾಗತ್ತೆ ಅವ್ರಿಗೇನು ದೊಡ್ಡದಾಗೆಲ್ಲ ಸೆಲೆಬ್ರೇಷನ್ ಮಾಡಬೇಕಂತಿಲ್ಲ.
ಅಲ್ಲ,
ಹಾಗೆ ನೆಕ್ಸ್ಟ್ ಡೇ ಮಾರ್ನಿಂಗಿಂದ ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಇಡ್ಲಿ ನಮ್ಮನೇಲಿ, ಇಡ್ಲಿ ಮತ್ತು ಅಮ್ಮನ ಕೆಂಪು ಚಟ್ನಿ. ನಿನ್ನೆ ಮಾಯಿ ಮನೆಗೆ ಹೋಗಿ ಬಂದು ಇವತ್ತು ವೀಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇನ್ನೂ ನಾನು ಆರಾಮಾಗಿಲ್ಲ ಕರೆಕ್ಟಾಗಿ, ತುಂಬ ಟೈರ್ಡ್ನೆಸ್ ಹಾಗೇ ಇದೆ. ಪ್ರಾಗ್ಯ ಮತ್ತು ಅಮ್ಮ ಹಲಸಿನಕಾಯಿ ತರಕ್ಕೆ ಹೋಗಿದ್ದಾರೆ. ಅವರೆಲ್ಲ ತಿಂಡಿ ತಿಂದಾಯಿತು, ನಾನಿವಾಗ ತಿಂಡಿ ತಿಂತಾ ಇದ್ದೀನಿ. ಹಾಗೆ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಬಂದು ಕೊಡು. ಯಾಕೆ?
ತಂಡಿ.
ಅದನ್ನ ಇಡೀ ಪ್ರಪಂಚ ಬರ್ತದೆ.
ಅಜ್ಜಿ ಅವಳು ಬೇಕಂತ ಕೇಳ್ತಿದ್ದಾಳೆ.
ಬೇಕಾ ತೆಗೆತಲ್ಲ,
ಮೊದಲೇ ಶೀತ.
ಬೇಕಾ ತೆಗೆತಲ್ಲ.
ಹ್ಮ್ ಕೊಡು ಅಂತ ಹೇಳಿದೆ.
ಹಾಂ,
ಒಂದೇ ಇರ್ಲಿಲ್ಲ.
ಕತ್ತಿ ಆಯ್ತು.
ಹ್ಞೂ ನೋಡು. ಹಾಗೆ ತುಂಬ ವರ್ಷಗಳ ನಂತರ ಇವತ್ತು ನಮ್ಮ ಮನೇಲಿ ಹಲಸಿನಕಾಯಿ ಹಪ್ಪಳ ಮಾಡೋಣ ಅಂತ ಅಮ್ಮ ಎಲ್ಲ ಬಿಡಿಸಿಟ್ಟಿದ್ದಾರೆ. ಇವಾಗ ಇಲ್ಲಿ ಹಲಸಿನಕಾಯಿ ಕೂಡ ಬೇಯ ಸೊಳೆ ಬಿಡಿಸಿದ್ದನ್ನು ಬೇಯಕ್ಕೆ ಹಾಕಿದ್ದಾರೆ. ಇದನ್ನಿನ್ನು ಕುಟ್ಟಬೇಕು. ನಾನು ಅಮ್ಮನ ಹತ್ರ ಹೇಳಿದೆ, ನಂಗೆ ಹುಷಾರಿಲ್ಲ, ನಾನು ಸ್ವಲ್ಪ ಹುಷಾರಾದ್ಮೇಲೆ ಮಾಡೋಣ ಅಂತ. ಬಟ್ ಅಮ್ಮ ನಾನು ಮಾಡ್ತೀನಿ ಅಂತ ಹೇಳಿ ಎಲ್ಲ ತಗೊಬಂದು ಮಾಡಿದ್ದಾರೆ. ಹಾಗೆ ನಾನು ಸ್ವಲ್ಪ ಸ್ವಲ್ಪ ಹೆಲ್ಪ್ ಮಾಡಿದೆ ಅಷ್ಟೇ, ಜಾಸ್ತಿ ನನಗೇನು ಮಾಡೋಕ್ಕಾಗ್ತಿಲ್ಲ, ಸುಸ್ತಾಗ್ತಿತ್ತು. ಸೊ ಹಾಗಾಗಿ ಹಾಗೆ ಎರಡು ಟೈಪಲ್ಲಿ ಹಪ್ಪಳ ಮಾಡೋದು, ಸ್ವಲ್ಪ ಖಾರ ಹಪ್ಪಳ ಮತ್ತು ಸ್ವಲ್ಪ ಬೇರೆ ಇದು ಸಪ್ಪೆ ಹಪ್ಪಳ ಮಾಡಿದ್ದು. ಇನ್ನೂ ಸ್ವಲ್ಪ ಹುಷಾರಾದ ಮೇಲೆ ಮಿಡಲಲ್ಲಿ ಮಿಡಲಲ್ಲಿ ಮಾಡೋಣ ಅಂತ ಹೇಳಿದ್ದೀವಿ. ಯಾಕಂದರೆ ಮಳೆಗಾಲಕ್ಕೆಲ್ಲ ತಿನ್ನೋಕ್ಕೆ ಚೆನ್ನಾಗಾಗುತ್ತೆ. ನಾವು ತುಂಬ ವರ್ಷಗಳಾಯಿತು, ಆವಾಗೆಲ್ಲ ತುಂಬ ಮಾಡ್ತಾಯಿದ್ವಿ ಹಪ್ಪಳಗಳು, ಇವಾಗ ಮಾಡ್ದೇ ತುಂಬ ವರ್ಷ ಆಯಿತು. ಈ ಸಲ ಮಾಡೋಣ, ಹಲಸಿನಕಾಯಿ ಎಲ್ಲ ಆಗಿದೆಯಲ್ಲ, ಸುಮ್ಮನೆ ಹಾಳಾಗುತ್ತೆ, ಮಂಗ ಎಲ್ಲ ತಿನ್ಕೊಂಡು ಹೋಗ್ತದೆ, ಹಾಗಾಗಿ ಮಾಡುವ ಅಂತ ಹೇಳಿ ಈ ಸಲ ಮಾಡಿದ್ದು. ಇದು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಮಾಡಿದ್ವಿ ಅಷ್ಟೇ.
ಲಾಯ್ಕ್ ಬತ್ತತ್ ಮಾತ್ರ. ಅರೊಂಚೂರು ಕೊಳೆ ಬೇಸ್ಕಿತ್ತು ಕೊಡ್ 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 ನಾನು ಬೆನ್ನ ಹಲಿ ಹಣಿಕೊಂಡು ಚೂರು ಏರಿದ್ರೆ ಸರಿ ಹೋಯ್ತು.
ಊದ್ಲಲ್ಲ.
ಮೂದಲೆಲ್ಲ ಹೆಣ್ಣೆ ಒಂದು ಮಾಡಿ ಓಡಿ ಬಂದು
ಇದೆಲ್ಲ ನಾನೇ ಮಾಡಿ.
ಪ್ರಾಗ್ಯ ನೋಡಿ ಬಂದು ಕೂತ್ಕೊಬಿಟ್ಟಿದ್ದಾಳೆ. ಏನಾದರೂ ಕೆಲಸ ಮಾಡಬೇಕಾದ್ರೆ ಮುಂದೆ ಓಡಿ ಬರ್ತಾಳೆ. ಮಾಡೋ ಕೆಲಸಕ್ಕಿಂತ ಜಾಸ್ತಿ ನಮಗೆ ತಲೆ ಹರಟೆನೇ ಜಾಸ್ತಿ ಆಗುತ್ತೆ ಅವಳದು. ಮತ್ತು ಎಲ್ಲದಕ್ಕೂ ಓಡಿ ಬರ್ತಾಳೆ, ಮಾಡಬೇಕು ಮಾಡಬೇಕು ಅಂತ ಹೇಳಿ. ಇವಾಗ ನೋಡಿ ಅಜ್ಜಿ ಹತ್ರ ಬೈಸ್ಕೊಳ್ಳೋದು, ಆಮೇಲೆ ಏನಾದರೂ ಒಂದು ಹೆಲ್ಪ್ ಮಾಡಿದಾಗ ಮಾಡ್ತಾಳೆ. ಆದರೆ ಅದರಲ್ಲಿ ಏನಾದರೂ ಒಂದು ಕೆಲಸ ಏನಾದರೂ ಮಾಡ್ತಾಳೆ ಅವಳು. ಅಮ್ಮ ಹೇಳ್ತಿದ್ದೆ ಅವಾಗಿಂದ ಮುಟ್ಬೇಡ ಮುಟ್ಬೇಡ ಅಂತ, ಆದ್ರೂ ತೆಗೆದು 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 ಇಟ್ಕೊಳ್ಳೋದವಳು. ಜಾಸ್ತಿ ಏನಾಗಿಲ್ಲ, ಒಂದು ಕಮ್ಮಿ ಒಂದು ಐವತ್ತು ಅರವತ್ತು ಹಪ್ಪಳ ಆಗಿದೆ ಅಷ್ಟೇ. ಒಂದೇ ಚಿಕ್ಕ ಹಲಸಿನಕಾಯಲ್ಲಿ ಮಾಡಿದೆ, ಯಾಕಂದ್ರೆ ಒಬ್ಬರೇ ಅಲ್ವಾ. ಈ ಹಪ್ಪಳಗಳೆಲ್ಲ ಮಾಡಬೇಕಾದ್ರೆ ತುಂಬ ಜನ ಇರಬೇಕು. ಅವಾಗೆಲ್ಲ ಜಾಸ್ತಿ ಜಾಸ್ತಿ ಹಪ್ಪಳ ಮಾಡ್ಬೋದು, ಒಬ್ಬರೇ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಸುಮಾರು ದಿವಸ ಆಯಿತು ವಿಡಿಯೋನೇ ಹಾಕೋಕ್ಕಾಗ್ತಿಲ್ಲ, ಯಾಕಂದರೆ ನಾನು ಕಂಪ್ಲೀಟಾಗಿ ಹುಷಾರಾಗಿಲ್ಲ. ಹಾಗಾಗಿ ನಾನೊಂದು ಸ್ವಲ್ಪ ವಿಡಿಯೋ ಮಾಡಿದ್ದಿತ್ತು, ಅದನ್ನೇ ಹಾಕ್ತಾಯಿದ್ದೀನಿ. I hope ನಿಮಗೆ ಇಷ್ಟ ಆಗ್ಬೋದು ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ನನ್ನ ಚಾನಲಿಗೆ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ಕೊಂಡು ನೋಡಿ. ಹಾಗೆ ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಹಪ್ಪಳ ಎಲ್ಲ ಒಣಗಿಸಿ ಇವಾಗ ಎಲ್ಲ ಅಮ್ಮ ಎತ್ತಿಡ್ತಿದ್ದಾರೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನೀವತ್ತ ರೋಡ್ ಕೆಲ್ಸಕ್ಕೆ ಹೋಗ್ದೋಳೆ.
ಹೇಳಿ.